ಈ ಒಂದು ಶಂಕರಲಿಂಗ ದೇವಸ್ಥಾನ ಸ್ಥಾಪನೆ ಬಗ್ಗೆ ವಿಸ್ತಾರವಾಗಿ ಈಗ ಸ್ವಾಮಿಗಳೇ ತಮಗೆ ಉಪದೇಶವನ್ನು ನೀಡಿದರು. ಈ ಒಂದು ದೇವಸ್ಥಾನಗಳನ್ನು ಕಟ್ಟುವಂತಹ ಒಂದು ಪರಂಪರೆ ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯ ಒಂದು ಮಹತ್ವವಾದಂತಹ ಒಂದು ಭಾಗ. ಎಲ್ಲ ಊರಿನ ಹಿರಿಯರು, ಎಲ್ಲ ಜಾತಿಯ ಜನರು, ಎಲ್ಲ ಕೋಮಿನವರು ಒಂದಾಗಿ ಆಚರಣೆ ಮಾಡುವಂತಹ ಒಂದು ಜಾತ್ರೆ ಆಗಲಿ, ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರವಾದಂತಹ ಕಾರ್ಯಕ್ರಮ ಆಗಲಿ ಭಾಗವಹಿಸುವಂತಹದ್ದು ಬಹಳ ಅಪರೂಪ ನಮ್ಮ ದೇಶದಲ್ಲಿ. ಬೇರೆ ಬೇರೆ ಜಾತಿಗಳಲ್ಲಿ ನಾವು ನೋಡಿದೀವಿ ಅಥವಾ.